Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ನನಗಂತೂ ತುಂಬ ಖುಷಿಯಾದ ವಿಚಾರ ಏನಕ್ಕಪ್ಪ ಅಂತಂದರೆ, ನವರಾತ್ರಿ ತುಂಬಾ ಹತ್ರದಲ್ಲಿದೆ. ಹಾಗಾಗಿ ನಾನು ಇವತ್ತಿನಿಂದ ನಿಮಗೆ ನವರಾತ್ರಿ ಪೂಜೆಯ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ಎರಡು ವಿಡಿಯೋಗಳ ಮೂಲಕ, ದಿನನಿತ್ಯನೂ ಕೂಡ ಎರಡು ವಿಡಿಯೋಗಳ ಮೂಲಕ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಮೊದಲನೇ ದಿವಸದಲ್ಲಿ ನಾನು ನಿಮಗೆ ಅಮ್ಮನವರ ಇಷ್ಟವಾದ ಬಣ್ಣ ಜೊತೆಯಲ್ಲಿ ಇವತ್ತಿನ ದಿವಸ ನಮಗೆ ದುರ್ಗಾ ಮಾತೆಯು ಯಾವ ವಾಹನದಲ್ಲಿ ಆಗಮಿಸಿದ್ದಾರೆ ಅನ್ನೋದರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಇವತ್ತಿನ ಈ ಬಾರಿ ಬಂದಿರುವಂಥದ್ದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬಂದಿರುವ ನವರಾತ್ರಿ ನಮಗೆ ಅಮ್ಮನವರು ಬಂದಿರುವಂಥದ್ದು ಪಲ್ಲಕ್ಕಿಯ ಮೇಲೆ ಬಂದಿದ್ದಾರೆ. ಅಂದರೆ ಇದು ಪ್ರತಿ ವರ್ಷವೂ ಕೂಡ ಬದಲಾವಣೆಗಳಾಗ್ತಾ ಇರುತ್ತೆ. ಬಣ್ಣವೂ ಅಷ್ಟೇ, ಪ್ರತಿ ವರ್ಷವೂ ಕೂಡ ಬದಲಾವಣೆಗಳಾಗ್ತಾ ಇರುತ್ತೆ. ಹಾಗಾಗಿ ಈ ಬಾರಿ ಪಲ್ಲಕ್ಕಿಯ ಮೇಲೆ ಬಂದಿರುವಂಥದ್ದು ನಿಮಗೆ ಒಂದು ಉದಾಹರಣೆ ಮೂಲಕ ತಿಳಿಸ್ಬೇಕು ಅಂತಂದರೆ, ಒಂದು ಮಂಗಳವಾರ ಅಥವಾ ಶನಿವಾರ ಈ ನಮಗೆ ನವರಾತ್ರಿ ಪ್ರಾರಂಭವಾಗಿದ್ದರೆ ಅಮ್ಮನವರು ಕುದುರೆಯ ಮೇಲೆ ಬರ್ತಿದ್ದರು ಅನ್ನೋದೊಂದು ಹೇಳಲಾಗುತ್ತದೆ. ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಯಾವ ದಿನ ಬರ್ತಾರೆ ಅನ್ನೋದನ್ನು ಅದು ಒಂದು ದಿನದ ಮೇಲೆ ಅವಲಂಬಿತವಾಗಿರುತ್ತದೆ. ಈಗ ನಾವು ಈಗ ತಿಳ್ಕೊಂಡ್ವಿ ದುರ್ಗಾ ಮಾತೆಯು ನಮಗೆ ಈ ಬಾರಿ ಪಲ್ಲಕ್ಕಿಯ ಮೇಲೆ ಬರ್ತಾ ಇದ್ದಾರೆ ಅಂತೇಳಿ. ನಂತರದಲ್ಲಿ ಬಣ್ಣದ ಬಗ್ಗೆನೂ ಕೂಡ ಈಗ ಮಾಹಿತಿಗಳನ್ನ ಕೊಡ್ತೇನೆ. ಪ್ರತಿ ವರ್ಷವೂ ಕೂಡ ಬಣ್ಣಗಳು ಬದಲಾವಣೆ ಆಗ್ತಾ ಇರುತ್ತೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಈಗಾಗಲೇ ನಾನು ನಿಮಗೆ ನವರಾತ್ರಿಯ ಪ್ರಾರಂಭವನ್ನು ತಿಳಿಸ್ಕೊಟ್ಟಿದ್ದೇನೆ. ಮೂರನೆಯ ತಾರೀಕು ಅಕ್ಟೋಬರ್ ಗುರುವಾರದಿಂದ ನಮಗೆ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಹಾಗೆಯೇ ಹನ್ನೆರಡನೆಯ ತಾರೀಕು ವಿಜಯದಶಮಿ ದಿವಸಕ್ಕೆ ನಮಗೆ ನವರಾತ್ರಿಯು ಕೊನೆಗೊಳ್ಳುತ್ತದೆ. ಈಗ ಮೊದಲನೇ ದಿವಸ ಅಂದರೆ ಪ್ರತಿಪದ ಅಂತ ಹೇಳಿ ನಾವು ಕರಿತೇವೆ. ಮೊದಲನೇ ದಿವಸ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಶೈಲಪುತ್ರಿ ಅಂತಂದರೆ ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು, ಪಾರ್ವತಿ ದೇವಿಯ ಅವತಾರವಾಗಿರ್ತಾರೆ. ಈ ಅಮ್ಮನವರಿಗೆ ಹಳದಿ ಬಣ್ಣ ಅಂದರೆ ಪ್ರಿಯವಾದದ್ದು ಈ ಬಾರಿ ಬಂದಿರುವಂಥದ್ದು. ಹಾಗಾಗಿ ಅಂದಿನ ದಿವಸ ನೀವು ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡುವುದು ತುಂಬಾನೇ ಸೂಕ್ತವಾದದ್ದು. ಈ ಹಳದಿ ಬಣ್ಣವು ನಮಗೆ ವರ್ಷ ಪೂರ್ತಿಯಾಗಿ ನಮಗೆ ಖುಷಿ ಮತ್ತು ಶಾಂತತೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತದೆ. ಹಾಗಾಗಿ ನಾವು ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ, ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಇನ್ನು ಎರಡನೇ ದಿವಸ ಬ್ರಹ್ಮಚಾರಿಣಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವರು ದೇವಿ ದುರ್ಗಾದೇವಿಯ ರೂಪವಾಗಿರುತ್ತದೆ. ಅವರು ಅವ ಒಂದು ಕೋಪವನ್ನು ಕಡಿಮೆ ಮಾಡುವಂಥವ್ರು ಆಗಿರ್ತಾರೆ. ಹಾಗೆಯೇ ಆ ಅಮ್ಮನವರಿಗೆ ಇಷ್ಟವಾದ ಬಣ್ಣ ಅಂತಂದರೆ ಹಸಿರು ಬಣ್ಣವಾಗಿರುತ್ತದೆ. ಹಸಿರು ಬಣ್ಣದ ಸಂಕೇತ ಏನಪ್ಪ ಅಂತಂದರೆ ಫಲವತ್ತತೆ ಮತ್ತು ಸಕಾರಾತ್ಮಕತೆ ಬೆಳವಣಿಗೆ. ಅಂದರೆ ಯಾವಾಗಲೂ ಕೂಡ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಹೆಚ್ಚಾಗಿರುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಹಸಿರು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೆ ಭಕ್ತರ ಒಂದು ಜೀವನದಲ್ಲಿ ಕೂಡ ಹೊಸದಾದ ಒಂದು ಒಂದು ಮಂಗಳಕರ ಒಂದು ಶುಭ ಕಾರ್ಯಗಳನ್ನು ಕೂಡ ನೀವು ನೋಡ್ತಾ ಹೋಗ್ತೀರಿ.
ಇನ್ನು ಮೂರನೇ ದಿವಸ ಐದನೇ ತಾರೀಕು ಶನಿವಾರ ಬಂದಿರುವಂಥದ್ದು. ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಚಂದ್ರಘಂಟ ಅಮ್ಮನವ್ರಿಗೆ ಮೂರು ಕಣ್ಣುಗಳನ್ನು ಹೊಂದಿರ್ತಾರೆ. ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡುವಂಥವ್ರಾಗಿರ್ತಾರೆ. ಈ ಅಮ್ಮನವರಿಗೆ ಅಂದರೆ ಮೂರನೇ ದಿವಸ ಚಂದ್ರಘಂಟ ಅಮ್ಮನವರಿಗೆ ಒಂದು ಬೂದು ಬಣ್ಣ ಅಂತಂದರೆ ತುಂಬ ಪ್ರಿಯವಾದದ್ದು. ಬೂದು ಬಣ್ಣ ಸಂಕೇತ ಏನಪ್ಪ ಅಂತಂದರೆ ಮನಸ್ಸು ಮತ್ತು ಭಾವನೆಗಳ ಒಂದು ಸಮತೋಲನವನ್ನು ಕೊಡುತ್ತದೆ. ಅಂದರೆ ನಾವು ಏನೇ ಒಂದು ಕಾರ್ಯಗಳನ್ನು ನಾವು ಮಾಡಬೇಕು ಅಂತ ನಾವು ಏನಾದರೂ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇದ್ದರೆ ಅದು ನಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಈ ಬೂದು ಬಣ್ಣವು ತುಂಬಾ ಉತ್ತಮವಾದ ಬದಲಾವಣೆ ಕೊಡ್ತಾ ಹೋಗುತ್ತೆ ನಮ್ಮ ಜೀವನದಲ್ಲಿ. ಹಾಗಾಗಿ ಮೂರನೇ ದಿವಸ ನಾವು ಬೂದು ಬಣ್ಣದಲ್ಲಿ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನು ನಾಲ್ಕನೇ ದಿವಸ ನಾವು ನಾಲ್ಕನೇ ದಿವಸ ನಮಗೆ ಭಾನುವಾರ ಬಂದಿರುವಂಥದ್ದು ಆರನೇ ತಾರೀಕು ಕೂಷ್ಮಾಂಡಿನಿ ದೇವಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಅವರ ಒಂದು ಬಣ್ಣ ಅಂತಂದರೆ ಕಿತ್ತಳೆ ಬಣ್ಣ, ಅಂದರೆ ಆರೆಂಜ್ ಕಲರ್ ಬಂದಿರುವಂಥದ್ದು. ಈ ಕಿತ್ತಳೆ ಬಣ್ಣ ಏನನ್ನು ಸೂಚಿಸುತ್ತದೆ ಅನ್ನುವುದಾದರೆ, ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಹೆಚ್ಚಿನ ಮಟ್ಟದಲ್ಲಿ ಸೃಜನಶೀಲತೆಯನ್ನು ನಾವು ನೋಡ್ತಾ ಹೋಗ್ತೇವೆ, ಸಂತೋಷ ಹೆಚ್ಚಿಗೆ ಮಾಡ್ತಾ ಹೋಗುತ್ತದೆ, ಹಾಗೆ ಧನಾತ್ಮಕ ಶಕ್ತಿಯನ್ನು ನಾವು ಹೆಚ್ಚು ಮಾಡ್ಕೊಳ್ತಾ ಹೋಗ್ತೇವೆ. ನಿಮಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ನಾವು ಏನೆಲ್ಲ ಯೋಚನೆ ಮಾಡ್ತಾ ಇರ್ತೀವೋ ಮನಸ್ಸಿನಲ್ಲಿ ಅದೊಂದು ಒಂದು ನಕಾರಾತ್ಮಕತೆ ಭಾವನೆಗಳಿಲ್ಲದೇ ಒಂದು ಸಕಾರಾತ್ಮಕವಾಗಿ, ಅಂದರೆ ಒಂದು ಧನಾತ್ಮಕವಾಗಿ ನಾವು ಒಂದು ಶಾಂತ ಮನಸ್ಸಿನಲ್ಲಿ ನಮ್ಮ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಳ್ಳಲು ತುಂಬಾ ಸಹಾಯ ಮಾಡುತ್ತದೆ. ಇನ್ನು ಐದನೆಯ ದಿವಸ ನಾವು ಸ್ಕಂದಮಾತಾ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದರೆ ಆ ಏಳನೇ ತಾರೀಕು ಬಂದಿರುವಂಥದ್ದು ಸೋಮವಾರ. ಆ ಅಮ್ಮನವ್ರಿಗೆ ಒಂದು ಪ್ರಿಯವಾದ ಬಣ್ಣ ಅಂತಂದರೆ ಬಿಳಿ ಬಣ್ಣ. ಬಿಳಿ ಬಣ್ಣ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ, ಶಾಂತಿ ಮತ್ತು ಸಾಮರಸ್ಯದ ಒಂದು ಸಂಕೇತವಾಗಿರುತ್ತದೆ. ಇದು ನಮ್ಮ ಒಬ್ಬ ಒಂದು ಜೀವನದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಹೊಂದಿರುವಂಥದ್ದು. ಹಾಗಾಗಿ ಅವತ್ತಿನ ದಿವಸ ನೀವು ಅಂದರೆ ಐದನೆಯ ದಿವಸ ನೀವು ಒಂದು ಒಳ್ಳೆಯ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಇನ್ನು ಅಕ್ಟೋಬರ್ ಎಂಟನೇ ತಾರೀಕು ಷಷ್ಠಿ ಅವತ್ತಿನ ದಿವಸ, ಅಂದರೆ ಷಷ್ಠಿ ಅಂತಂದರೆ ಆರನೇ ದಿವಸ ನಾವು ಕಾತ್ಯಾಯಿನಿ ದೇವಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಕಾತ್ಯಾಯಿನಿ ದೇವಿ ನಮಗೆ ಶಾಂತಿಯುತವಾದ ಒಂದು, ಯಾರಿಗೆಲ್ಲ ವಿವಾಹ ಆಗಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಒಂದು ವಧು ಅಥವಾ ವರರ ಆಗಿರ್ಬೋದು, ಯಾರಾದರೂ ನಿಮಗೆ ಒಂದು ಒಳ್ಳೆಯ ಸ ಒಂದು ಬಾಳ ಸಂಗಾತಿ ಸಿಗ್ತಾರೆ. ಅದರ ಜೊತೆಲಿ ಒಂದು ಕೌಟುಂಬಿಕ ಜೀವನವನ್ನು ನೀವು ಪಡೆಯಲು ಸಹಾಯವಾಗುತ್ತದೆ. ಈ ಅಮ್ಮನವರ ಒಂದು ಬಣ್ಣ ಅಂದರೆ ಕೆಂಪು ಬಣ್ಣ. ಕೆಂಪು ಬಣ್ಣ ಏನಪ್ಪ ಅಂತಂದರೆ ತುಂಬ ಶಕ್ತಿಯುತ ಬಣ್ಣವಾಗಿರುವಂಥದ್ದು. ಇದು ಪ್ರೀತಿ, ಉತ್ಸಾಹ ಮತ್ತು ಧೈರ್ಯದ ಒಂದು ಸಂಕೇತವಾಗಿರುತ್ತದೆ. ಇನ್ನು ಏಳನೇ ದಿವಸ ಸಪ್ತಮಿ, ಅವತ್ತಿನ ದಿವಸ ಅಂದರೆ ಒಂಬತ್ತನೇ ತಾರೀಕು ಬುಧವಾರ ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಕಾಳರಾತ್ರಿ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ರಾಯಲ್ ಬ್ಲೂ ಆಗಿರುತ್ತದೆ. ರಾಯಲ್ ಬ್ಲೂ ಸಂಕೇತ ಏನಪ್ಪ ಅಂತಂದರೆ ನಮ್ಮ ಜೀವನದಲ್ಲಿ ತುಂಬಾ ಒಂದು ಒಳ್ಳೆಯ ಒಂದು ಏನಪ್ಪ ಅಂತಂದರೆ ನಾವೇನೆಲ್ಲ ಅಂದ್ಕೊಳ್ತಾ ಇರ್ತೀವೋ ಅವೆಲ್ಲವೂ ಕೂಡ ಬೇಗನೆ ಈಡೇರುವಂಥದ್ದು. ಅಂದರೆ ನಮ್ಮ ಜೀವನದಲ್ಲಿ ನಾವು ಏನೇ ಒಂದು ಗುರಿಯನ್ನು ಇಟ್ಕೊಂಡಿರ್ತೇವೋ ಅವೆಲ್ಲವೂ ಕೂಡ ನಮಗೆ ಆದಷ್ಟು ಬೇಗ ಸಿಗುವಂಥದ್ದು ಆಗಿರುತ್ತದೆ.
ಏಳನೇ ದಿವಸ ಕಾಳರಾತ್ರಿ ಅಮ್ಮನವರ ನಾವು ಪೂಜೆ ಮಾಡಬೇಕಾಗುತ್ತದೆ. ರಾಯಲ್ ಬ್ಲೂ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಎಂಟನೆಯ ದಿವಸ ನಾವು ಮಹಾಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ ಅಂದರೆ ಅಷ್ಟಮಿ ದಿವಸವಾಗಿರುತ್ತದೆ. ಅಂದಿನ ದಿವಸ ನಾವು ಯಾವ ಬಣ್ಣ ಅಂತಂದರೆ ಗುಲಾಬಿ ಬಣ್ಣ ತುಂಬ ಪ್ರಿಯವಾದದ್ದು. ಗುಲಾಬಿ ಬಣ್ಣ ಸಂಕೇತ ಏನಪ್ಪ ಅಂತಂದರೆ ಪ್ರೀತಿ, ಸಾಮರಸ್ಯ ಮತ್ತು ಒಳ್ಳೆತನವನ್ನು ಸೂಚಿಸುತ್ತದೆ. ಅದು ಎಂಟನೇ ದಿನವಾಗಿರುತ್ತದೆ. ಅಂದಿನ ದಿವಸ ನಾವು ಮಹಾಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ತುಂಬಾ ವಿಶೇಷವಾಗಿ ನಮಗೆ ಫಲ ಸಿಗುವಂಥದ್ದು. ಅದರ ಜೊತೆಯಲ್ಲಿ ಅಂದಿನ ದಿವಸ ನಾವು ಕನ್ಯಾ ಪೂಜೆಯನ್ನು ಕೂಡ ಮಾಡ್ತೇವೆ. ನಿಮಗೆ ಅದ್ರ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇನ್ನು ಒಂಬತ್ತನೇ ದಿವಸ ನವಮಿ ದಿವಸ ನಾವು ತುಂಬಾ ವಿಶೇಷವಾಗಿ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಸಿದ್ಧಿದಾತ್ರಿ ಅಮ್ಮನವ್ರಿಗೆ ನೇರಳೆ ಬಣ್ಣ ತುಂಬಾ ಒಳ್ಳೆಯದು. ನೇರಳೆ ಬಣ್ಣ ಏನಪ್ಪ ಅಂತಂದರೆ ಶಾಂತಿ ಮತ್ತು ಉದಾರತೆಯನ್ನು ಸೂಚಿಸುವಂಥದ್ದು. ಅವತ್ತಿನ ದಿವಸ ನಾವು ಈ ಒಂದು ನೇರಳೆ ಬಣ್ಣವನ್ನು ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಕೂಡ ಹೆಚ್ಚು ಮಾಡ್ತಾ ಹೋಗುತ್ತದೆ. ಅಂದರೆ ದುರ್ಗಾದೇವಿಯ ಪರಿಪೂರ್ಣವಾಗಿ ನಾವು ಅಮ್ಮನವರ ಒಂದು ಮೆಚ್ಚಿಸಲು ತುಂಬಾ ಸಹಾಯ ಮಾಡುತ್ತದೆ. ಸಿದ್ಧಿದಾತ್ರಿ ಅಮ್ಮನವರ ಒಂಬತ್ತನೇ ದಿವಸ ನಾವು ಪೂಜೆ ಮಾಡ್ತೇವೆ. ನಮ್ಮ ಎಲ್ಲ ಆಸೆಗಳನ್ನು ಕೂಡ ಪೂರೈಸಲು ತುಂಬಾ ಒಂದು ಒಳ್ಳೆಯ ದಿನ ಅಂತಂದರೆ ಸಿದ್ಧಿದಾತ್ರಿ ಅಮ್ಮನವರು ನವಮಿ ದಿವಸವಾಗಿರುತ್ತದೆ. ಅಂದಿನ ದಿವಸ ನಾವು ಒಂದು ಆಯುಧ ಪೂಜೆಯನ್ನು ಕೂಡ ನಾವು ಮಾಡ್ತೇವೆ. ಅದರ ಪೂಜೆಯ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಹತ್ತನೇ ದಿವಸ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ವಿಜಯದಶಮಿ. ನಾವು ಏನು ಒಂಬತ್ತು ದಿವಸ ನಾವು ಇಷ್ಟಪಟ್ಟು ಪೂಜೆ ಮಾಡಿರ್ತೀವೋ ಅದರ ಫಲ ಸಿಗುವಂಥ ದಿನ ಅಂದರೆ ವಿಜಯದಶಮಿವಾಗಿರುತ್ತದೆ. ತುಂಬಾ ವಿಶೇಷವಾದದ್ದು. ವಿಜಯದಶಮಿ ದಿವಸ ಬಣ್ಣ ಅಂತ ಬಂದಾಗ ನವಿಲು ಹಸಿರು, ಅಂದರೆ ಇದೇನಪ್ಪ ಅಂದರೆ ನೀಲಿ ಮಿಶ್ರಿತ ಹಸಿರು ಮತ್ತು ನೀಲಿ ಮಿಶ್ರಿತವಾದ ಬಣ್ಣವಾಗಿರುತ್ತದೆ. ಅದು ತುಂಬ ವಿಶೇಷವಾದದ್ದು. ಅಂದಿನ ದಿವಸ ನೀವು ಅದೇ ಬಣ್ಣದ ಬಟ್ಟೆನ ಹಾಕಿಕೊಂಡು ಪೂಜೆ ಮಾಡುವುದು ತುಂಬ ಸೂಕ್ತವಾದದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಣ್ಣದಲ್ಲಿ ಎಷ್ಟು ವಿಶೇಷತೆ ಇದೆ ಅಂತೇಳಿ ಎಲ್ಲರೂ ಕೂಡ ಆಚರಣೆ ಮಾಡೋಣಂತೆ. ಯಾರು ಕೂಡ ಪದ್ಧತಿ ಅಂತೇಳಿ ನಮಗೆ ಪದ್ಧತಿ ಇಲ್ಲ ಅಂತ ಬಿಡೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ. ನಾಡ ಹಬ್ಬ ಇದು. ನನಗೆ ಇದು ಯೂಟ್ಯೂಬಲ್ಲಿ ನಾನು ಫಸ್ಟು ಪ್ರಾರಂಭ ಮಾಡಿರುವಂಥ ನವರಾತ್ರಿ ಹಬ್ಬ ನವರಾತ್ರಿ ಹಬ್ಬದ ನಾಲ್ಕನೇ ವರ್ಷವಾಗಿರುತ್ತದೆ. ನನಗೆ ಅದನ್ನು ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಿಮ್ಮಿಂದನೂ ಕೂಡ ನನಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ನನಗೆ ಪೂಜೆಯ ಬಗ್ಗೆ ಇಂಥದ್ದು ಇಂಥ ಪೂಜೆ ಬೇಕು, ಈ ನವರಾತ್ರಿ ಬಗ್ಗೆ ಅಂತೂ ತುಂಬಾ ವಿಶೇಷವಾಗಿ ನನಗೆ ಒಂದು ಮೆಸೇಜ್ಗಳನ್ನ ಮಾಡ್ತಾ ಇರ್ತೀರ. ನನಗೆ ತುಂಬಾ ಖುಷಿಯಾಗಿರುತ್ತದೆ. ಹಾಗೆಯೇ ಇನ್ನೂ ಈ ಹಬ್ಬದ ಬಗ್ಗೆ ನಾವು ತಿಳಿದುಕೊಳ್ಳುವಂಥದ್ದು ತುಂಬ ಅಂದರೆ ತುಂಬಾ ವಿಷಯವಿದೆ. ಎಲ್ಲದ್ರ ಬಗ್ಗೆನೂ ಕೂಡ ನಾನು ದಿನನಿತ್ಯನೂ ಒಂದು ಎರಡು ವೀಡಿಯೋ, ಮೂರು ವೀಡಿಯೋ ಈ ರೀತಿಯಾಗಿ ಎಷ್ಟೆಲ್ಲ ಸಾಧ್ಯನೋ ಅಷ್ಟು ಬೇಗ ನಾನು ನಿಮಗೆ ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿವಸದಿಂದ ನಾವು ನವರಾತ್ರಿ ಪೂಜೆಯ ಒಂದು ಸಿದ್ಧತೆಗಳನ್ನು ಪ್ರಾರಂಭ ಮಾಡೋಣಂತೆ. Thank you.